ಪ್ರಕೃತಿ ಸೌಂದರ್ಯ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಅದನ್ನು ಕವನದಲ್ಲಿ ವರ್ಣಿಸಿದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ? ಹಾಯ್, ಹಲೋ, ನಮಸ್ಕಾರ, welcome to our channel. ನಾನಿವತ್ತು ಹೋಗ್ತಾ ಇರೋದು ಚಾರ್ಮಾಡಿ ಘಾಟಿಯ ಮಾರ್ಗದಲ್ಲಿ. ನಾನೀಗ ಚಾರ್ಮಾಡಿ ಘಾಟಿಯ ಬಗ್ಗೆ ಒಂದು ಕವನವನ್ನು ಹೇಳ್ತಾ ವಿವರಿಸ್ತಾ ಹೋಗ್ತೇನೆ. ಮಲೆನಾಡ ಇಳಿಜಾರಲಿ ಒಂದಿದೆ ಭೂಸ್ವರ್ಗ, ಮಲೆನಾಡ ಇಳಿಜಾರಲಿ ಒಂದಿದೆ ಭೂಸ್ವರ್ಗ, ಎತ್ತ ನೋಡಿದರೂ ಹಸಿರ ಸೊಬಗಲಿ ಸಾಗುವುದು ಮಾರ್ಗ. ಮೈ ಮರೆತು ತನ್ನನ್ನೇ ನೋಡಲು ಮೈ ಮರೆಸುವಳು ಪ್ರಕೃತಿ ಸುಂದರಿ, ಹಸುರ ಸೀರೆ ಉಟ್ಟು ಮಂಜಿನೊಳು ಅವಿತಿರುವಳು ಈ ಸುಂದರ ನಾರಿ. ಬೆಟ್ಟಗುಡ್ಡವದು ರೋಮಾಂಚನಗೊಳಿಸುವ ತಾಣ, ಬೆಟ್ಟಗುಡ್ಡವದು ರೋಮಾಂಚನಗೊಳಿಸುವ ತಾಣ, ಜಲಧಾರೆಯು ಉಕ್ಕುತಿರಲು ಖುಷಿಯಲ್ಲಿ ತೇಲುವುದು ಎನ್ನ ಮನ. ಆಹಾ, ಇದೆಂತಹ ಭೂತಾಯಿಯ ರಂಗಿನ ಚಿತ್ತಾರ, ದಟ್ಟವಾದ ಮರಗಿಡಗಳ ಸಾಲಿನೊಳು ಮೂಡಿದೆ ಇದರ ವಿಸ್ತಾರ. ಮಾಡಲೇಬೇಕು ಜನಮನ ಈ ನಾಡ ಭೇಟಿ, ಮಾಡಲೇಬೇಕು ಜನಮನ ಈ ನಾಡ ಭೇಟಿ, ಇದೇ ನಮ್ಮ ಹೆಮ್ಮೆಯ ಸೊಬಗು ಚಾರ್ಮಾಡಿ ಘಾಟಿ. ಈ ಜಾಗ ಎಷ್ಟು ಆಕರ್ಷಣೀಯವಾಗಿದೆಯೋ ಅಷ್ಟೇ ಅಪಾಯಕಾರಿ ಕೂಡ ಹೌದು. ಈ ರಸ್ತೆ ತುಂಬ ತಿರುವು ಮುರುವು ಇರೋದ್ರಿಂದ ಹೋಗುವಾಗ ಬರುವಾಗ ತುಂಬ ಜಾಗ್ರತೆ ಆಗಬೇಕು. ನಮ್ಮ ಈ ರೋಡ್ ಮಳೆಗಾಲದಲ್ಲಿ ತುಂಬ ಜಾರ್ತಾ ಇರ್ತದೆ, ಹಾಗಾಗಿ ಟೂ ವೀಲರ್ಸ್ ಎಲ್ಲ ಹೋಗುವಾಗ ತುಂಬ ಕಷ್ಟ. ಹೀಗೆ ಮುಂದ್ಗಡೆ ಹೋಗ್ತಾ ಇರಬೇಕಾದ್ರೆ ನಮಗೆ ಅಣ್ಣಪ್ಪ ಸ್ವಾಮಿ ಗುಡಿ ಕೂಡ ಸಿಗ್ತದೆ. ಅಲ್ಲಿ ನಾವು ಕಾಣಿಕೆ ಹಾಕಿ ಕೈ ಮುಗಿದು ಹೋಗೋದು ಕೂಡ ವಾಡಿಕೆ. ಹಾಗೆ ನಾವು ಸಹ ಅಲ್ಲಿ ಹೋಗಿ ಕೈ ಮುಗಿದು ಕಾಣಿಕೆ ಹಾಕಿ ಹೊರಟ್ವಿ ಅಲ್ಲಿಂದ. ಇಲ್ಲಿ ಅಣ್ಣಪ್ಪ ಸ್ವಾಮಿ ಬಂದು ವಿಶ್ರಾಂತಿ ಮಾಡಿದಂಥ ಜಾಗ ಅಂತ ಹೇಳ್ತಾರೆ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತಂತ ಅಂದ್ಕೊಳ್ತೇನೆ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ನಾವು ಸಿಗುವ.